ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯೂಸ್ ಮಾಡುವಂಥ ರಬ್ಬರ್ ಬ್ಯಾಂಡ್ಸಿಂದ ಎಷ್ಟೆಲ್ಲ ಉಪಯೋಗ ಇದೆ ನಮ್ಮ ಕಿಚನಲ್ಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಒನ್, ನಾವು ಈ ರೀತಿ ಒಂದು ಬೌಲಲ್ಲಿಗೆ ನಾವು ಸ್ಪೂನ್ಸು, ಸ್ಪೋಕ್ಸು, ಇಲ್ಲಾಂದರೆ ದೊಡ್ಡ ದೊಡ್ಡ ಸ್ಪೂನ್ಸು ಎಲ್ಲವನ್ನು ಹಾಕ್ಕೊಂಡಿರ್ತೀವಿ. ನಮ್ಗೆ ಬೇಗ ಅರ್ಜೆಂಟಲ್ಲಿ ನಾವು ಸ್ಪೂನ್ಸ್ ಏನಂತ ತೆಗಿಯೋಕೆ ಹೋದರೆ ಬೇಗ ನಮ್ಗೆ ಸಿಗೋದಿಲ್ಲ. ಒಂದು ವೇಳೆ ಸಿಕ್ಕಿದ್ರು ಕೂಡ ಒಂದು ಸ್ಪೂನ್ ತೆಗಿಯೋಷ್ಟರಲ್ಲಿ ಇನ್ನೊಂದು ಸ್ಪೂನ್ಗಳೆಲ್ಲ ಬಿದ್ದೋಗಿರುತ್ತೆ, ಮತ್ತು ಅದನ್ನು ಎತ್ತಿಕೊಂಡು ಅದೊಂದು ಕೆಲಸ ಆಗುತ್ತೆ, ಮತ್ತು ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ಟಿಪ್ಪನ್ನು ಬಳಸ್ಕೊಳ್ಳಿ. ನಾವು ಯೂಸ್ ಮಾಡುವಂಥ ರಬ್ಬರ್ ಬ್ಯಾಂಡನ್ನು ತಗೊಳ್ಳಿ. ಇದನ್ನು ಎರಡು ರಬ್ಬರ್ ಬ್ಯಾಂಡ್ ತಗೊಂಡು ಈ ರೀತಿ ಒಂದು ಫೋರ್ ಬಾಕ್ಸಸ್ ಬಾಕ್ಸ್ ಟೈಪು ನಾವು ಈ ರೀತಿ ಹಾಕ್ಕೋಬೇಕು. ನೋಡಿ, ಇಲ್ಲಿ ನಾಲ್ಕು ಭಾಗ ಆಗಿದೆ. ಆ ಭಾಗದಲ್ಲಿ ನಾನು ನನಗೆ ಯಾವ್ಯಾವ ಸ್ಪೂನ್ಸ್ ಎಲ್ಲೆಲ್ಲಿ ಬೇಕು ಆ ಸ್ಪೂನ್ಸನ್ನು ಆ ರೀತಿ ಇಟ್ಕೊತಾ ಇದ್ದೀನಿ. ನೋಡಿ, ದೊಡ್ಡ ಸ್ಪೂನ್ಸ್ ಎಲ್ಲ ಆ ಸೈಡು, ಚಿಕ್ಕ ಸ್ಪೂನ್ಸಲ್ಲಿ ಈ ಸೈಡು, ಸ್ಪೋಕ್ಸ್ ಒಂದು ಸೈಡು ಈ ರೀತಿ ಹಾಕ್ಕೊತಾ ಇದ್ದೀನಿ. ನನಗೆ ಯಾವಾಗ ಬೇಕೋ ಆವಾಗ ಸ್ಪೂನ್ ತೊಗೊತೀನಿ, ಬಿದ್ದೋಗೋದು ಇಲ್ಲ. ಬೇರೆ ಸ್ಪೂನ್ ತೊಗೊಂಡ್ರೆ, ಒಂದು ಸ್ಪೂನ್ ತೊಗೊಂಡ್ರೆ ಇನ್ನೊಂದು ಸ್ಪೂನ್ ಬಿದ್ದೋಗುತ್ತೇನೋ ಅಂತ ಭಯ ಕೂಡ ಇರೋದಿಲ್ಲ. ನಮ್ಗೆ ಯಾವ್ದು ಬೇಕೋ ಅದು ಬೇಗ ಸಿಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಟು, ನಾವು ಈ ರೀತಿ ಪೇಪ್ ಈ ರೀತಿ ಏನಾದರೂ ಕಲ್ಲರ್ ಆಗಿರ್ಬೋದು, ಇಲ್ಲಾಂದರೆ ಮಸಾಲ ಸಾಂಬಾರು ಆಗಿರ್ಬೋದು, ಕುರ್ಕುರೆ ಪ್ಯಾಕೆಟ್ಸ್ ಆಗಿರ್ಬೋದು, ಅರ್ಧ ಯೂಸ್ ಮಾಡಿರ್ತೀವಿ, ಇನ್ನು ಅರ್ಧ ಹಾಗೇ ಇರುತ್ತೆ. ಅದು ಮತ್ತು ಚೆಲ್ಲೋದು ಈ ರೀತಿ ಆಗ್ತಾ ಇರುತ್ತೆ, ಇಲ್ಲಾಂದರೆ ಮೆತ್ತಗಾಗೋದು ಆ ರೀತಿ ಆಗುವಾಗ ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ಈ ರೀತಿ ಆ ಕವರ್ನ ಚೆನ್ನಾಗಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ ನಮ್ಗೆ ತುಂಬ ಈಸಿಯಾಗಿರುತ್ತೆ, ಬಿದ್ದೋಗೋ ಚಾನ್ಸಸ್ ಕೂಡ ಇರೋದಿಲ್ಲ. ಟಿಪ್ ನಂಬರ್ ತ್ರೀ, ಚಿಕ್ಕ ಮಕ್ಳು ಈ ರೀತಿ ಬರೆಯುವಾಗ ಪೆನ್ಸಿಲಲ್ಲಿ ರಬ್ಬರ್ಗೋಸ್ಕರ ಹುಡ್ಕೊತಾ ಇರ್ತಾರೆ, ಬೇಗ ಸಿಗೋದಿಲ್ಲ ರಬ್ಬರು. ಮತ್ತು ಒಂದೊಂದು ಟೈಮಲ್ಲಿ ರಬ್ಬರ್ ನಮಗೆ ಇರೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ ಈ ರೀತಿ ದುಡ್ಡಿಗೆ ಹಾಕುವಂಥ ರಬ್ಬರನ್ನು ನಾವು ಪೆನ್ಸಿಲ್ಗೆ ಈ ರೀತಿ ಹಾಕ್ಕೊಂಬಿಟ್ಟು ನಾವು ಈ ರೀತಿ ರಬ್ಬರ್ ಥರ ಯೂಸ್ ಮಾಡ್ಕೋಬೋದು. ಎಲೇಸರ್ ಟೈಪು ನಾವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಎಲೇಸರ್ ಥರ ಯೂಸ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಬರ್ದಿರೋಂಥ ಪೆನ್ಸಿಲಲ್ಲಿ ಬರ್ದಿರೋಂತೆಲ್ಲ ಎಲ್ಲವನ್ನು ಈ ರೀತಿ ಎರೇಸ್ ಮಾಡಿದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎರೇಸ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇನ್ನು ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಏನಾದ್ರು ಬುಕ್ಸ್ ಓದೋ ಅಭ್ಯಾಸ ಇರುತ್ತೆ. ಈ ರೀತಿ ಓದ್ತಾ ಓದ್ತಾ ನಾವು ಎಲ್ಲಿಗೆ ಸ್ಟಾಪ್ ಮಾಡಿವಿ ಅಂತ ಗೊತ್ತಾಗೋದಿಲ್ಲ, ಮತ್ತೆ ಫಸ್ಟ್ನಿಂದ ನೋಡ್ತಾ ಬರಬೇಕು. ಆ ರೀತಿ ಆಗದಿರ ನಾವು ಈ ರೀತಿ ರಬ್ಬರನ್ನು ನಾವು ಎಲ್ಲಿಗೆ ಸ್ಟಾಪ್ ಮಾಡಿದ್ದೀವೋ ಅಲ್ಲಿಗೆ ನಾವು ಆ ರಬ್ಬರನ್ನು ಹಾಕ್ಬಿಟ್ರೆ ನಮ್ಗೆ ಈಸಿಯಾಗಿ ಓಪನ್ ಮಾಡಿ ಓದ್ಕೋಬೋದು. ಟಿಪ್ ನಂಬರ್ ಫೈವ್, ನಾವೇನಾದರೂ ಚಪಾತಿಯನ್ನು ಮಾಡುವಾಗ ನಮಗೇನಾದ್ರು ಸ್ಪೂನ್ ಸಿಗಲಿಲ್ಲ ಅಂದಾಗ ಚಪಾತಿ ತಿರ್ಗಾಕ್ಸ್ಬೇಕು, ಇಲ್ಲಾಂದರೆ ಪೂರಿಯನ್ನು ಮಾಡ್ತಾಯಿರ್ತೀವಿ, ಪೂರಿಯನ್ನು ತಿರ್ಗಾಕಬೇಕು. ಆ ರೀತಿ ಇದ್ದಾಗ ಸ್ಪೂನ್ ಬೇಗ ಸಿಗದಿರೋ ಇರುವಾಗ ಈ ರೀತಿ ನಾವು ಒಂದು ಸಾರಿ ಟ್ರೈ ಮಾಡ್ಕೊಳ್ಳಿ. ದೊಡ್ಡ ಸ್ಪೂನ್ಸ್ ಆಗಿರ್ಬೋದು, ಚಿಕ್ಕ ಸ್ಪೂನ್ಸ್ ಆಗಿರ್ಬೋದು, ಈ ರೀತಿ ಸ್ಪೂನ್ಸನ್ನು ಇಟ್ಕೊಂಡ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ಇಟ್ಕೊಂಡ್ಬಿಟ್ರೆ ನಮಗೆ ತುಂಬ ಈಸಿಯಾಗಿ ನಮಗೆ ವರ್ಕ್ ಆಗುತ್ತೆ. ನಾವು ಚಪಾತಿಯನ್ನು ಈ ರೀತಿ ತಿರುಗಿಸ್ಬೋದು. ಈ ರೀತಿ ಇಟ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ರೀತಿ ನಾವು ಚಪಾತಿ ಆಗಿರ್ಬೋದು, ಆಯಿಲಲ್ಲಿರುವಂಥ ಪೂರಿ ಆಗಿರ್ಬೋದು, ಎಲ್ಲವನ್ನೂ ಸಹ ಈ ಸ್ಪೂನ್ಸಲ್ಲಿ ನಾವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಸಿಕ್ಸ್, ನಾವು ಮಿಕ್ಸಿ ಜಾರ್ಗಳು ತುಂಬಾ ಆ ಬೆಲ್ಟು ಲೂಸ್ ಆಗಿರುತ್ತೆ, ಒಂದೊಂದು ಟೈಮಲ್ಲಿ ಟೈಟಾಗಿ ಇರೋದಿಲ್ಲ ಮಿಕ್ಸಿಗೆ ಹಾಕುವಾಗ. ಆ ರೀತಿ ಆಗಬಾರ್ದು, ನಮ್ಗೆ ಟೈಟಾಗಿ ಆಗಬೇಕು ಅಂದಾಗ ಈ ರೀತಿ ರಬ್ಬರ್ ಬ್ಯಾಂಡನ್ನು ಆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ರೆ ಟೈಟಾಗೆ ಇರುತ್ತೆ ಮತ್ತು ಲೂಸ್ ಆಗೋದಿಲ್ಲ, ಟೈಟಾಗಿ ಫಿಟ್ಟಾಗಿ ಕುಕ್ ಕುತ್ಕೊಳ್ಳುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ರಬ್ಬರ್ ಬ್ಯಾಂಡ್ಸಿಂದ ಎಷ್ಟೆಲ್ಲ ಉಪಯೋಗ ಆಗ್ತಾ ಇದೆಯಲ್ಲ ಕಿಚನಲ್ಲಿ, ತುಂಬ ಚೆನ್ನಾಗಿ ನಮ್ಮ ಕಿಚನಲ್ಲೆಲ್ಲ ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಸೆವೆನ್, ನಾವು ಐಲೈನರ್ ಆಗಿರ್ಬೋದು, ನೈಲ್ ಪಾಲಿಷ್ ಆಗಿರ್ಬೋದು, ಇಲ್ಲಾಂದರೆ ವಾಟರ್ ಬಾಟಲ್ ಕ್ಯಾಪ್ಸ್ ಆಗಿರ್ಬೋದು, ಮತ್ತು ಟಾನಿಕ್ ಬಾಟಲ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ಕ್ಯಾಪ್ಸ್ಗಳು ನಮಗೆ ತುಂಬ ಚೆನ್ನಾಗಿ ಲೂಸಾಗಿ ಬೇಗ ಬರಬೇಕಂದ್ರೆ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ರಬ್ಬರ್ ಬ್ಯಾಂಡನ್ನು ಆ ಕ್ಯಾಪ್ಗೆ ಹಾಕ್ಬಿಟ್ರೆ ಟೈಟಾಗೆ ಕುತ್ಕೊಳ್ಳುತ್ತೆ ಮತ್ತು ನಮ್ಗೆ ಈಸಿಯಾಗಿ ನಾವು ಆ ಕ್ಯಾಪ್ಸನ್ನು ಓಪನ್ ಮಾಡೋದು ಮಾಡ್ಬೋದು. ಒಂದೊಂದು ಟೈಮಲ್ಲಿ ನಮಗೆ ಆ ಕ್ಯಾಪ್ಸ್ ಓಪನ್ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಟೈಟಾಗಿರುತ್ತೆ, ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಈ ರೀತಿ ತಿರುಗ್ಸೋದಕ್ಕೆ ನಮ್ಮ ಕೈ ಕೂಡ ನೋವುತ್ತೆ. ಆ ರೀತಿ ಆಗದಿರೋ ಸಿಂಪಲ್ಲಾಗಿ ನಾವು ರಬ್ಬರ್ ಬ್ಯಾಂಡನ್ನು ಈ ರೀತಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಈಸಿಯಾಗಿ ಕ್ಯಾಪು ಓಪನ್ ಆಗಿಬಿಡುತ್ತೆ. ನೀವು ಇದೇ ರೀತಿ ನೈಲ್ ಪಾಲಿಷ್ಗೆ, ಐಲೈನರ್ಗೆ ಎಲ್ಲ ವಾಟರ್ ಬಾಟಲ್ ಕ್ಯಾಪ್ಸ್ ಕೂಡ ನೀವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈಸಿಯಾಗಿ ನಮಗೆ ಆ ಕ್ಯಾಪು ಓಪನ್ ಆಗಿಬಿಡುತ್ತೆ. ಟೈಟಾಗಿ ಯಾವುದಾದ್ರು ವಸ್ತುವನ್ನು ಇದ್ದರೆ ನಮ್ಗೆ ಬರಲಿಲ್ಲ ಅಂದಾಗ ಈ ರಬ್ಬರ್ ಬ್ಯಾಂಡನ್ನು ಯೂಸ್ ಮಾಡಿಕೊಂಡು ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಏಯ್ಟ್, ನಾವು ಸೋಪ್ಸನ್ನು ಈ ರೀತಿ ಬಾಕ್ಸಲ್ಲಿ ಇಟ್ಟಿರ್ತೀವಿ, ಅದು ಒದ್ದೆ ಆಗಿರೋದ್ರಿಂದ ಈ ರೀತಿ ಸೋಪೆಲ್ಲ ಕರ್ಗಿಬಿಟ್ಟು ನಮ್ಮ ಸೋಪ್ ಬಾಕ್ಸ್ಗೆಲ್ಲ ಈ ರೀತಿ ಮೆತ್ಕೊಂಡ್ಬಿಡುತ್ತೆ. ಸೋಪ್ ಕೂಡ ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ಆ ಬಾಕ್ಸ್ಗೆ ಎರಡು ರಬ್ಬರ್ ಬ್ಯಾಂಡ್ಸನ್ನು ಈ ರೀತಿ ಕೆಳಗಡೆ ಒಂದು ಮೇಲೆ ಒಂದು ಹಾಕ್ಬಿಡಿ. ಮತ್ತು ಅದ್ರ ರಬ್ಬರ್ ಬ್ಯಾಂಡ್ ಮೇಲೆ ನಾವು ಸೋಪನ್ನು ಇಡೋದ್ರಿಂದ ಸೋಪ್ ಕೂಡ ಡ್ರೈ ಆಗುತ್ತೆ ಮತ್ತು ಸೋಪ್ ಬೇಗ ಕರಗೋದು ಇಲ್ಲ. ಸೋಪ್ ಕೂಡ ಬಾಕ್ಸ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗೇ ಇರುತ್ತೆ. ಈ ರೀತಿ ಗಲೀಜಾಗೆ ಕಾಣಿಸೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ರಬ್ಬರ್ ಬ್ಯಾಂಡ್ ಹಾಕೋದ್ರಿಂದ ನಮ್ಮ ಸೋಪು ವೇಸ್ಟ್ ಆಗದಿರ ತುಂಬ ದಿನ ಬರುತ್ತೆ ಬಾಳಿಕೆಗೆ. ಈ ರೀತಿ ಒಂದು ಸಾರಿ ಯೂಸ್ ಮಾಡಿ. ನಿಮಗೆ ಈ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಟಿಪ್ ನಂಬರ್ ನೈನ್, ನಾವೇನಾದರೂ ಇದು ಈ ರೀತಿ ಸ್ಟೀಲ್ ಬಾಕ್ಸ್ಗಳಲ್ಲಿ ನಾವೇನಾದರೂ ಅಡುಗೆಗೆ ಹಾಕುವಂಥ ಸಾಸಿವೆ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಈ ರೀತಿ ಹಾಕ್ಕೊಂಡಿರ್ತೀವಿ. ಮತ್ತು ನಮಗೆ ಆ ಸ್ಪೂನನ್ನು ಹಾಕಿರ್ತೀವಲ್ಲ, ಆ ಸ್ಪೂನ್ ಒಂದೊಂದು ಈ ರೀತಿ ದೊಡ್ಡ ಸ್ಪೂನ್ ಇರುತ್ತೆ, ಆ ಬಾಕ್ಸಲ್ಲಿ ಇಡೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ ಈ ಬಾಕ್ಸ್ ಸೈಡಿಗೆ ಈ ರೀತಿ ಒಂದು ಸ್ಪೂನನ್ನು ಇಟ್ಟು ಅದಕ್ಕೆ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡ್ರೆ ನಮಗೆ ಈಸಿಯಾಗಿರುತ್ತೆ. ನಮ್ಗೆ ಬೇಕಾದಾಗ ಈ ರೀತಿ ತೆಗೆದ್ಬಿಟ್ಟು ಮತ್ತು ಯೂಸ್ ಮಾಡ್ಕೊಂಡು ಮತ್ತು ಇದಕ್ಕೆ ಹಾಗೆ ನಾವು ಹಾಕ್ಕೋಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟಿಪ್ ನಂಬರ್ ಟೆನ್, ನೈಟ್ ನಾವು ಮಲಗುವಾಗ ಒಬ್ಬೊಬ್ಬರು ಮಾತ್ರೆಯನ್ನು ಯೂಸ್ ಮಾಡ್ತಾ ಇರ್ತಾರೆ. ಮ ಒಂದೊಂದು ಟೈಮಲ್ಲಿ ಮರ್ತೋಗ್ತಾ ಇರ್ತಾರೆ. ನೈಟು ಟ್ಯಾಬ್ಲೆಟನ್ನು ತಗೊಳ್ಳೋದು ಮರ್ತೋಗ್ತಾ ಇರ್ತಾರೆ. ಆ ರೀತಿ ಮರ್ತೋಗ್ದಿರ ಜ್ಞಾಪನಕ್ಕೆ ಇರಬೇಕಂದ್ರೆ ನಾವು ಯೂಸ್ ಮಾಡುವಂಥ ವಾಟರ್ ಬಾಟಲಿಗೆ ಈ ರೀತಿ ಒಂದು ರಬ್ಬರನ್ನು ಹಾಕ್ಬಿಟ್ಟು ಅದ್ರಿಗೆ ಟ್ಯಾಬ್ಲೆಟನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಬೇಗ ಜ್ಞಾಪಕಕ್ಕೆ ಬರುತ್ತೆ. ಟ್ಯಾಬ್ಲೆಟನ್ನು ಮಿಸ್ ಮಾಡದೆ ನಾವು ಹಾಕ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ನಾವು ಯೂಸ್ ಮಾಡುವಂಥ ರಬ್ಬರ್ ಬ್ಯಾಂಡ್ಸಿಂದ ಕಿಚನ್ ರೂಮಲ್ಲಿ ಎಷ್ಟೆಲ್ಲ ಉಪಯೋಗ ಬರ್ತಾಯಿದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.